ನಮಸ್ಕಾರ ಸ್ನೇಹಿತರೆ, ನಮ್ಮನೆ ರುಚಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ದಸರಾ ಹಬ್ಬದ ವಿಶೇಷವಾಗಿ ಮೂರು ಬಗೆಯ ಕುರುಕುಲು ತಿಂಡಿ ರೆಸಿಪಿಗಳನ್ನು ನೋಡೋಣ. ಮೊದಲನೇದಾಗಿ ರವೆ ಚಕ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ನೀವೇನಾದರೂ ನನ್ನ ವಿಡಿಯೋ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋನ ತಕ್ಷಣ ನೋಡೋದಕ್ಕೆ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ರವೆ ಚಕ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಒಂದು ಬಾಣಲೆಗೆ 1 ಕಪ್ಪು ನೀರು ಹಾಕ್ಕೊಳ್ಳೋಣ. ಇದಕ್ಕೆ ಅರ್ಧ ಚಿಕ್ಕ ಚಮಚ ಉಪ್ಪು ಹಾಕ್ಕೊಂಡು ನೀರು ಚೆನ್ನಾಗಿ ಬಿಸಿ ಆಗಕ್ಕೆ ಬಿಟ್ಬಿಡೋಣ. ನೀರು ಒಂದ್ಸಲ ಚೆನ್ನಾಗಿ ಕುದಿಯೋಕ್ಕೆ ಶುರು ಆದಾಗ ಇದಕ್ಕೆ ಅರ್ಧ ಕಪ್ಪು ಚಿರೋಟಿ ರವೆ ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಫ್ಲೇಮ್ ಪೂರ್ತಿ ಕಮ್ಮಿ ಇಟ್ಕೊಂಡು ಕಮ್ಮಿ ಫ್ಲೇಮಲ್ಲೇ ಇದೆಲ್ಲವನ್ನೂ ಚೆನ್ನಾಗಿ ಹೊಂದಿಸ್ಕೋಬೇಕು. ಸ್ವಲ್ಪನೂ ಗಂಟು ಆಗ್ತಾ ಇರೋ ರೀತಿ ಕೈ ಬಿಡದೇನೆ ಒಂದು 3-4 ನಿಮಿಷ ಚೆನ್ನಾಗಿ ಕೆದಕಿದ್ರೆ ರವೆ ಪೂರ್ತಿಯಾಗಿ ಬೆಂದು ಒಂದು ರೀತಿ ಮುದ್ದೆ ರೀತಿ ಆಗಿರುತ್ತೆ. ನೋಡಿ, ಈ ರೀತಿ ಎಲ್ಲವನ್ನು ಹೊಂದ್ಕೊಂಡು ಒಂದು ಡೋ ರೀತಿ ಆಗಿರುತ್ತೆ. ಈ ಹದ ಆಗೋವರೆಗೂ ಚೆನ್ನಾಗಿ ಕೆದಕಬೇಕು. ಒಂದ್ಸಲ ರವೆ ಎಲ್ಲವನ್ನು ಚೆನ್ನಾಗಿ ಬೆಂದು ಈ ರೀತಿ ಈ ಹದ ಆದಾಗ ಇದಕ್ಕೆ ಒಂದು ದೊಡ್ಡ ಚಮಚ ಅಷ್ಟು ಬೆಣ್ಣೆ ಹಾಕ್ಕೊಳ್ಳೋಣ. ಬೆಣ್ಣೆ ಹಾಕ್ಕೊಂಡು ಮತ್ತೆ ಒಂದ್ಸಲ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಬೆಣ್ಣೆ ಹಾಕಿದ್ಮೇಲೂ ಅಷ್ಟೇ ರವೆ ಜೊತೆ ಚೆನ್ನಾಗಿ ಬೆಣ್ಣೆನ ಹೊಂದಿಸ್ಕೋಬೇಕು. ರವೆ ಜೊತೆ ಇದೆಲ್ಲವನ್ನು ಕಲಿಸ್ಕೊಂಡು ರವೆ ಪೂರ್ತಿಯಾಗಿ ಬೆಣ್ಣೆನ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಆ ರೀತಿ ಆ ಹದ ಆಗೋವರೆಗೂ ಕೈ ಬಿಡದೇನೆ ಕೆದಕಬೇಕು. ಈಗಲೂ ಅಷ್ಟೇ ಇದು ಸುಮಾರು ಒಂದು 2-3 ನಿಮಿಷ ಹಿಡಿಬೋದು. 2-3 ನಿಮಿಷ ಕೈ ಬಿಡದೇನೆ ಚೆನ್ನಾಗಿ ಕೆದಕಿದ್ರೆ ನೋಡಿ ಈ ರೀತಿ ಸಾಫ್ಟಾಗಿ ಡೋ ರೀತಿ ಆಗಿರುತ್ತೆ. ಸಾಫ್ಟಾಗಿ ಚಪಾತಿ ಹಿಟ್ಟು ಕಲಸಿದ್ರೆ ಹೇಗಿರುತ್ತಲ್ಲ ಆ ರೀತಿ ಆಗಿರುತ್ತೆ. ಈ ಹದ ಆಗೋವರೆಗೂ ಕಲಿಸ್ಕೋಬೇಕು. ಈಗ ಇದನ್ನು ಒಂದು ಬೌಲಿಗೆ ಬಗ್ಗಿಸ್ಕೊಂಡ್ಬಿಡೋಣ. ಬೌಲಿಗೆ ಬಗ್ಗಿಸ್ಕೊಂಡು ಇದು ಚೆನ್ನಾಗಿ ಬಿಸಿ ಇದ್ದಾಗಲೇ ಇದಕ್ಕೆ ಬೇರೆ ಪದಾರ್ಥಗಳನ್ನು ಹಾಕ್ಕೋಬೇಕು. ಈಗ ಇದಕ್ಕೆ 1 ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಒಂದು ಚಿಕ್ಕ ಚಮಚ ಬಿಳಿ ಎಳ್ಳು ಹಾಕ್ಕೊಳ್ಳೋಣ. ಹಾಗೆಯೇ ಒಂದು ಚಿಕ್ಕ ಚಮಚ ಅಚ್ಚ ಖಾರದ ಪುಡಿ, ಕಾಲು ಚಿಕ್ಕ ಚಮಚ ಅಷ್ಟು ಪುಡಿ ಹಿಂಗೆ ಹಾಕ್ಕೊಂಡು ಮತ್ತೆ ಇದಕ್ಕೆ ಒಂದೊಂದು ಅರ್ಧ ಚಮಚ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಾವು ಮೊದಲು ಉಪ್ಪು ಹಾಕಿರ್ತೀವಿ, ಅದರಿಂದ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ಈಗ ಇದು ಬಿಸಿ ಇದ್ದಾಗಲೇ ಎಲ್ಲವನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ರವೆ ಯಾವುದೇ ಕಾರಣಕ್ಕೂ ತಣ್ಣಕ್ಕಾದ್ಮೇಲೆ ಕಲಿಸ್ಕೊಳ್ಳೋಣ ಅಂತ ಅನ್ಕೊಳ್ಳೋಕೆ ಹೋಗಬೇಡಿ. ಬಿಸಿ ಇದ್ದಾಗಲೇ ಅಕ್ಕಿ ಹಿಟ್ಟು ಮತ್ತು ಬೇರೆ ಪದಾರ್ಥಗಳೆಲ್ಲವನ್ನು ಏನು ಹಾಕಿದೀವಲ್ಲ ಅದೆಲ್ಲವನ್ನು ಚೆನ್ನಾಗಿ ಹೊಂದಿಸ್ಕೊಂಡ್ಬಿಡ್ಬೇಕು. ರವೆ ಒಂದ್ಸಲ ಬೆಂದಿರೋ ರವೆ ತಣ್ಣಕ್ಕಾಗೋಗ್ಬಿಟ್ರೆ ಮತ್ತೆ ಅದನ್ನು ಕಲಿಸ್ಕೊಳ್ಳೋಕೆ ಸಾಧ್ಯನೇ ಇರಲ್ಲ, ಪೂರ್ತಿಯಾಗಿ ಒಣಗೋಗ್ಬಿಡುತ್ತೆ ಅದು. ಅದರಿಂದ ಬಿಸಿ ಇದ್ದಾಗಲೇ ಚೆನ್ನಾಗಿ ಕಲಿಸ್ಕೊತಾ ಕಲಿಸ್ಕೊತಾ ಹೀಗೆ ಹೊಂದಿಸ್ಕೋಬೇಕು. ಹುಡಿ ಹುಡಿಯಾಗಿ ಈ ರೀತಿ ತಯಾರಾಗಿರುತ್ತೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸಾಫ್ಟಾಗಿ ಹಿಟ್ಟು ಕಲಿಸ್ಕೊಳ್ಳೋಣ. ಒಮ್ಮೆಗೆ ಜಾಸ್ತಿ ನೀರು ಹಾಕ್ಕೊಳ್ಳೋದೇನೆ, ಸ್ವಲ್ಪ ಸ್ವಲ್ಪನೇ ನೀರು ಈ ರೀತಿ ಚಿಮ್ಕಿಸ್ಕೊಂಡು ಮೃದುವಾಗಿ ಹಿಟ್ಟು ಕಲಿಸ್ಕೋಬೇಕು. ನಾವು ಮಾಮೂಲಿ ಚಕ್ಲಿ ಎಲ್ಲ ತಯಾರಿಸೋದಕ್ಕೆ ಯಾವ ರೀತಿ ಹದವಾಗಿ ಹಿಟ್ಟು ಕಲಿಸ್ಕೋತೀವೋ ಅದೇ ಹದವಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಮೃದುವಾಗೂ ಇರಬಾರ್ದು. ಆ ರೀತಿ ಹದವಾಗಿ ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿ ಹದವಾಗಿ ಚಕ್ಲಿ ಹಿಟ್ಟನ್ನು ಕಲಿಸ್ಕೋಬೇಕು. ಈಗ ಇದರಿಂದ ಸ್ವಲ್ಪ ಅಷ್ಟು ಹಿಟ್ಟು ತಗೊಂಡು ಚಕ್ಲಿ ಮಿಷಿನ್ ಒಳಗಡೆ ಇಟ್ಕೊಳ್ಳೋಣ. ಚಕ್ಲಿ ಪ್ರೆಸ್ ಮಾಡುವಂಥ ಮಿಷಿನಲ್ಲಿ ಹಿಟ್ಟು ಹಾಕ್ಕೊಂಡು ಚಕ್ಲಿ ತಟ್ಕೊಳ್ಳೋಣ. ನಿಮಗೆ ಯಾವ ಸೈಜ್ಗೆ ಚಕ್ಲಿ ಇಷ್ಟನೋ ಅದ್ರ ಪ್ರಕಾರವಾಗಿ ಚಕ್ಲಿ ಪ್ರೆಸ್ ಮಾಡ್ಕೊಳ್ಳೋಣ. ಚಿಕ್ಕದಾಗಿ ಬೇಕು ಅಂದರೆ ಚಿಕ್ಕ ಚಿಕ್ಕದಾಗಿ ಪ್ರೆಸ್ ಮಾಡ್ಕೊಳ್ಳಿ. ಒಂದ್ಸಲ ಚಕ್ಲಿನ ಕ್ಲೀನಾಗಿ ಪ್ರೆಸ್ ಮಾಡ್ಕೊಂಡ್ಮೇಲೆ ಹಗೂರ ಕೈನಲ್ಲಿ ಅಂಚುಗಳನ್ನು ಅಂಟಿಸ್ಕೊಳ್ಳೋಣ, ಇಲ್ಲಾಂದರೆ ಎಣ್ಣೆಗೆ ಹಾಕಿದಾಗ ಬಿಟ್ಕೊಂಡ್ಬಿಡುತ್ತೆ. ಒಂದ್ಸಲ ಚಕ್ಲಿನ ಪ್ರೆಸ್ ಮಾಡ್ಕೊಂಡ್ಮೇಲೆ ಇದನ್ನು ಬಿಸಿ ಎಣ್ಣೆಗೆ ಹಾಕೊಂಡು ಕರಿಯೋಣ.
ಬಿಸಿ ಎಣ್ಣೆಗೆ ಹಾಕ್ಕೊಂಡು ಲೋ ಮೀಡಿಯಂ ಫ್ಲೇಮ್ ಮಧ್ಯೆ ಇಟ್ಕೊಂಡು ಕರ್ಕೋಬೇಕು. ಚಕ್ಲಿನ ಬಿಸಿ ಎಣ್ಣೆಗೆ ಹಾಕಿದ ತಕ್ಷಣ ಇದನ್ನು ಕೆದ್ಕದ್ ಬೇಡ, ಸ್ವಲ್ಪ ಹೊತ್ತು ಒಂದು ಕಡೆ ಬೆಂದ್ಬಿಡ್ಲಿ. ಒಂದು ಕಡೆ ಬೆಂದ ಮೇಲೆ ಇದನ್ನು ಹುಷಾರಾಗಿ ತಿರುವು ಹಾಕಿ ಇನ್ನೊಂದು ಕಡೆನೂ ಬೇಯಿಸ್ಕೊಳ್ಳೋಣ. ಚಕ್ಲಿನ ಎರಡೂ ಕಡೆನೂ ಚೆನ್ನಾಗಿ ಗರಿ ಆಗೋ ರೀತಿ ಕರೆದ ಮೇಲೆ ಬಿಸಿ ಎಣ್ಣೆಯಿಂದ ತೆಕ್ಕೊಂಡು ಇದನ್ನು ಒಂದು ಕಣ್ ಪಾತ್ರೆಗೆ ಅಥವಾ ಟಿಶ್ಯೂ ಪೇಪರ್ಗೆ ಹಾಕ್ಕೊಳ್ಳೋಣ. ನೋಡಿ, ಗರಿಗರಿಯಾಗಿರುವಂಥ ರವೆ ಚಕ್ಲಿ ತಯಾರಾಗಿದೆ. ಇದೇ ರೀತಿ ಉಳಿದಿರುವಂಥ ಹಿಟ್ಟಲ್ಲೂ ಬ್ಯಾಚಸ್ಸಲ್ಲಿ ಚಕ್ಲಿಗಳನ್ನು ಕರ್ಕೊಳ್ಳೋದು. ನಿಮಗೆ ಚಿಕ್ಕದಾಗಿ ಬೇಕು ಅಂದರೆ ಈ ರೀತಿ ಚಿಕ್ಕದಾಗೂ ಮಾಡ್ಕೋಬೋದು. ಚಕ್ಲಿ ಕರಿಯುವಾಗ ಯಾವತ್ತೂ ಲೋ ಮೀಡಿಯಂ ಫ್ಲೇಮಲ್ಲಿ ಇಟ್ಕೋಬೇಕು. ತುಂಬ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡ್ರೂ ಅದು ತುಂಬ ಬೇಗ ಕೆಂಪಾಗುತ್ತೆ, ಆದರೆ ಗರಿ ಬರೋದಿಲ್ಲ. ಹಾಗಂತ ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಎಣ್ಣೆ ಜಾಸ್ತಿ ಕುಡಿಯುತ್ತೆ. ಅದರಿಂದಾಗಿ ಕರಿಯುವಾಗ ಲೋ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಳ್ಳಿ. ಚಕ್ಲಿನ ಬ್ಯಾಚಸ್ಸಲ್ಲೇ ಕರಿಬೇಕು. ನೀವು ಎಣ್ಣೆ ಎಷ್ಟು ಹಾಕಿರ್ತೀವೋ ಅದ್ರ ಪ್ರಕಾರವಾಗಿ ಚಕ್ಲಿನ ಹಾಕ್ಕೊಂಡು 3 ಅಥವಾ 4 ಚಕ್ಲಿ ಒಮ್ಮೆಗೆ ಹಾಕ್ಕೊಂಡು ಕರಿಬೇಕು. ಒಂದು ಬ್ಯಾಚ್ ಚಕ್ಲಿ ಕರೆದು ತೆಗೆಯೋದ್ರೊಳಗಡೆ ಇನ್ನೊಂದು ಬ್ಯಾಚ್ ಕರಿಯೋದಕ್ಕೆ ರೆಡಿ ಇಟ್ಕೊಂಡಿರ್ಬೇಕು. ಆ ರೀತಿ ಮಾಡಿಕೊಂಡ್ರೆ ಚಕ್ಲಿ ಕರಿಯೋದು ಬೇಗ ಆಗುತ್ತೆ, ತುಂಬ ಜಾಸ್ತಿ ಟೈಮು ತಗೊಳ್ಳೋದಿಲ್ಲ. ಕರಿಯೋ ಟೈಮಲ್ಲಿ ನಾವು ಚಕ್ಲಿನ ಪ್ರೆಸ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ರೆ ಆವಾಗ ನೆಕ್ಸ್ಟ್ ಬ್ಯಾಚ್ಗೆ ಹಾಕೋದಕ್ಕೆ ಸುಲಭ ಆಗುತ್ತೆ. ರವೆ ಚಕ್ಲಿ ಹೇಗೆ ತಯಾರಿಸೋದು ಅಂತ ನೋಡಿದ್ವಿ ಅಲ್ವಾ? ಇವಾಗ ಕೋಡ್ಬಳೆ ಹೇಗೆ ಮಾಡೋದು ಅಂತ ನೋಡೋಣ. ಕೋಡ್ಬಳೆ ತಯಾರಿಸೋದಕ್ಕೆ ಮೊದಲು ಒಂದು ಬಾಣಲೆಗೆ ಅರ್ಧ ಕಪ್ಪು ಚಿರೋಟಿ ರವೆ ಹಾಕೊಳ್ಳೋಣ. ಚಿರೋಟಿ ರವೆ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದೇನು ಕೆಂಪಾಗೋ ಅಗತ್ಯ ಇಲ್ಲ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 3-4 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ತುಂಬ ಹೊತ್ತು ಹುರಿಯೋ ಅಗತ್ಯ ಇಲ್ಲ. ಕೈಯಲ್ಲಿ ಈ ರೀತಿ ಮುಟ್ಟಿದ್ರೆ ನಮಗೆ ಬಿಸಿ ಅಂತ ಅನ್ನಿಸ್ಬೇಕು. ಇಷ್ಟು ಹುರಿದ್ರೆ ಸಾಕು. ಇದನ್ನು ಬೌಲಿಗೆ ತೆಗೆದಿಟ್ಕೊಂಡು ಮತ್ತೆ ಅದೇ ಬಾಣಲೆಗೆ 2 ಚಿಕ್ಕ ಚಮಚ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಒಂಚೂರು ಬಿಸಿ ಆದಮೇಲೆ ಇದಕ್ಕೆ ಒಂದು ದೊಡ್ಡ ಚಿಟಿಕೆಯಷ್ಟು ಹಿಂಗೆ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ನಾ ಇಲ್ಲಿ 20ರಿಂದ 25 ಗುಂಟೂರು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ಎಲ್ಲವನ್ನು ಚೆನ್ನಾಗಿ ಗರಿ ಆಗಬೇಕು. ಆ ರೀತಿ ಲೋ ಫ್ಲೇಮ್ ಇಟ್ಕೊಂಡು ಒಂದು 3-4 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಗರಿ ಆಗಿರುತ್ತೆ. ಇದೊಂದ್ಸಲ ಗರಿ ಆಗೋ ರೀತಿ ಹುರ್ಕೊಂಡ್ಮೇಲೆ ತಣ್ಣಗಾಕಿ ಬಿಟ್ಬಿಡೋಣ. ಈ ಟೈಮಲ್ಲಿ ಚಿರೋಟಿ ರವೆ ಪೂರ್ತಿಯಾಗಿ ತಣ್ಣಗಾಗಿರುತ್ತೆ. ಚಿರೋಟಿ ರವೆ ಹಾಕಿರೋ ಬೌಲ್ಗೆನೆ ಅರ್ಧ ಪಾವು ಮೈದಾ ಹಿಟ್ಟು ಹಾಕ್ಕೊಳ್ಳೋಣ. ಹಾಗೆಯೇ 2 ಪಾವು ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಎಲ್ಲ ಪದಾರ್ಥಗಳನ್ನು ಒಂದೇ ಗ್ಲಾಸಲ್ಲಿ ಅಥವಾ ಒಂದೇ ಕಪ್ಪಲ್ಲಿ ಅಳತೆ ಮಾಡಿ ಹಾಕ್ಕೋಬೇಕು. ಜೊತೆಗೆ ಒಂದು ಚಿಕ್ಕ ಚಮಚ ಜೀರಿಗೆ ಸೇರಿಸ್ಕೊಂಡು ಒಂದ್ಸಲ ಇದೆಲ್ಲವನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಹುರಿದಿರುವಂಥ ರವೆ ಜೊತೆ ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಎಲ್ಲವನ್ನು ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಒಂದ್ಸಲ ಕಲಿಸ್ಕೊಂಡು ಪಕ್ಕಕ್ಕೆ ಇಟ್ಕೊಂಡಿರೋಣ. ಮೆಣಸಿನ್ಕಾಯಿ ಒಂದ್ಸಲ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದ್ರ ಜೊತೆಗೆ ಅರ್ಧ ಪಾವು ಹುರಿದಿರುವಂಥ ಕಡಲೆಕಾಯಿ, ಅರ್ಧ ಪಾವು ಹುರ್ಗಡ್ಲೆ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಪುಡಿ ಮಾಡ್ಕೊಳ್ಳೋಣ. ಈ ರೀತಿ ಒಂದ್ಸಲ ನೈಸಾಗಿ ಪುಡಿ ಮಾಡಿಕೊಂಡು ಇದಕ್ಕೆ ಅದೇ ಪಾವಿನ ಲೆಕ್ಕದಲ್ಲೇ ಒಂದು ಪಾವು ತೆಂಗಿನ ತುರಿ ಹಾಕೊಳ್ಳೋಣ. ಫ್ರೆಶ್ ಆಗಿ ಕಾಯಿನ ತುರಿದು ಸೇರಿಸ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ನುಣ್ಣಗಿರಬೇಕು, ಆದರೆ ಮುಖ್ಯವಾಗಿ ಗಟ್ಟಿಯಾಗಿ ರುಬ್ಕೋಬೇಕು. ತುಂಬ ಜಾಸ್ತಿ ನೀರು ಹಾಕಿ ನೀರಾಗಿ ಮಾಡ್ಕೊಳ್ಬಾರ್ದು. ಗಟ್ಟಿಯಾಗಿ ರುಬ್ಕೊಂಡು ಇದನ್ನು ನಾವು ಕಲ್ಸ್ಕೊಂಡಿರುವಂಥ ಅಕ್ಕಿ ಹಿಟ್ಟಿಗೆ ಹಾಕೊಳ್ಳೋಣ. ಕೊನೆಯದಾಗಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ಎಲ್ಲವನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ.
ನಾವೇನು ಮಸಾಲೆ ರುಬ್ಬಿಟ್ಕೊಂಡಿದ್ವಿ ಅದು ಮತ್ತು ನಾವೇನು ಕಲಿಸ್ಕೊಂಡು ಇಟ್ಕೊಂಡಿದ್ವಿ ಅಕ್ಕಿ ಹಿಟ್ಟು, ಚಿರೋಟಿ ರವೆ ಎಲ್ಲವೂ, ಅದೆಲ್ಲವೂ ಚೆನ್ನಾಗಿ ಹೊಂದ್ಕೋಬೇಕು. ಆ ರೀತಿ ನೀಟಾಗಿ ಕಲಿಸ್ಕೊಳ್ಳೋಣ. ನೋಡಿ, ಎಲ್ಲವನ್ನು ಕಲಿಸಿದಾಗ ಈ ರೀತಿ ಹುಡಿ ಹುಡಿಯಾಗಿ ಬರಬೇಕು. ರುಬ್ಬುವಾಗ ಜಾಸ್ತಿ ನೀರು ಹಾಕೊಂಡ್ಬಿಟ್ರೆ ಈ ರೀತಿ ಬರೋದಿಲ್ಲ. ಈಗಲೇ ತುಂಬ ಅಳಕ ಆಗಿ ಹಿಟ್ಟು ಕಲಿಸ್ದಂಗೆ ಆಗೋಗುತ್ತೆ. ಅದರಿಂದ ರುಬ್ಬುವಾಗ ಕಮ್ಮಿ ನೀರು ಹಾಕೊಂಡು ರುಬ್ಕೋಬೇಕು. ಈಗ ಇದಕ್ಕೆ ಬಿಸಿ ಎಣ್ಣೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಬಿಸಿ ಇರೋವಂಥ ಎಣ್ಣೆ ಹಾಕ್ಕೋಬೇಕು. 2 ಸೌಟು ಚೆನ್ನಾಗಿ ಬಿಸಿ ಇರೋವಂಥ ಎಣ್ಣೆನ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಬಿಸಿ ಎಣ್ಣೆ ಹಾಕುವಾಗ ಎಣ್ಣೆ ಚೆನ್ನಾಗಿ ಬಿಸಿ ಇರಬೇಕು. ಎಣ್ಣೆ ಹಾಕಿದ ತಕ್ಷಣ ಇವಾಗ ನೊರೆ ನೊರೆ ಹೇಗೆ ಬಂತಲ್ಲ ಅದೇ ರೀತಿಯೇ ನೊರೆ ನೊರೆ ಬರೋ ರೀತಿಯೇ ಬಿಸಿ ಇರಬೇಕು. ಬಿಸಿ ಎಣ್ಣೆ ಹಾಕಿದ್ಮೇಲೆ ಎಲ್ಲವನ್ನೂ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈಗ ಸದ್ಯ ತುಂಬ ಬಿಸಿ ಇರೋದ್ರಿಂದ ಮೊದಲು ಇದನ್ನು ಚಮಚದಲ್ಲಿ ಚೆನ್ನಾಗಿ ಕಲಸಿ, ಒಂದ್ಸಲ ಚಮಚದಲ್ಲಿ ಕಲಸಿದ ಮೇಲೆ ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಕೈಯಲ್ಲಿ ಚೆನ್ನಾಗಿ ಕಲಿಸ್ಬಿಟ್ಟು ಎಣ್ಣೆ ಹಾಕಿರೋದು ಸರಿ ಇದೆಯಾ ಅಂತ ನೋಡ್ಕೊಳ್ಳೋಣ. ಸ್ವಲ್ಪ ಹಿಟ್ಟನ್ನು ಕೈಯಲ್ಲಿ ಈ ರೀತಿ ಇಟ್ಕೊಂಡ್ರೆ ಅದು ಪುಡಿ ಪುಡಿ ಆಗ್ತೇನೆ, ಗಟ್ಟಿಯಾಗಿ ಇದ್ದರೆ ಎಣ್ಣೆ ಹಾಕಿರೋದು ಸರಿ ಇದೆ ಹದ ಅಂತ ಅರ್ಥ. ಈಗ ಅರ್ಧ ಅಷ್ಟು ಹಿಟ್ಟನ್ನು ಒಂದು ಬೇರೆ ಪಾತ್ರೆಗೆ ಬಗ್ಗಿಸ್ಕೊಂಡು ನೀರು ಹಾಕೊಂಡು ಹದವಾಗಿ ಹಿಟ್ಟು ಕಲಿಸ್ಕೊಳ್ಳೋಣ. ಒಮ್ಮೆಗೆ ಜಾಸ್ತಿ ನೀರು ಹಾಕ್ಕೊಳ್ಳೋದೇನೆ, ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಹದವಾಗಿ ಹಿಟ್ಟು ಕಲಿಸ್ಕೋಬೇಕು. ಇದು ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಅಳಕನೂ ಇರಬಾರ್ದು. ತುಂಬ ಗಟ್ಟಿ ಇದ್ದರೆ ಕೋಡ್ಬಳೆ ಹೊಸಿವಾಗ ಮುರಿದೋಗ್ತಾ ಇರುತ್ತೆ. ತುಂಬ ಅಳಕ ಆಗೋದ್ರೆ ಕೋಡ್ಬಳೆನ ಕರಿಯುವಾಗ ಎಣ್ಣೆ ತುಂಬ ಕುಡಿದ್ಬಿಡುತ್ತೆ. ಅದರಿಂದಾಗಿ ಹದವಾಗಿ ಹಿಟ್ಟು ಕಲಿಸ್ಕೊಳ್ಳಿ. ಒಂದ್ಸಲ ಹಿಟ್ಟನ್ನು ಹದವಾಗಿ ಕಲಿಸ್ಕೊಂಡ್ಮೇಲೆ ಒಂದು ಕೋಡ್ಬಳೆ ತಯಾರಿಸೋದಕ್ಕೆ ಎಷ್ಟು ಬೇಕೋ ಅದರ ಪ್ರಕಾರವಾಗಿ ಒಂದು ಸ್ವಲ್ಪ ಹಿಟ್ಟನ್ನು ತಗೊಳ್ಳೋಣ. ಹೆಚ್ಚು ಕಮ್ಮಿ ಒಂದು ನಲ್ಲಿಕಾಯಿ ಗಾತ್ರದಷ್ಟು ತಗೊಂಡಿರ್ತೀನಿ. ಈಗ ಇದನ್ನು ಕೋಡ್ಬಳೆ ಹೊಸ್ಕೊಳ್ಳೋಣ. ಇವಾಗ ನೀವು ಕೋಡ್ಬಳೆ ಯಾವ ಸೈಜಿಗೆ ತಯಾರಿಸ್ತೀರೋ ಅದರ ಪ್ರಕಾರವಾಗಿ ಕೋಡ್ಬಳೆ ಹಿಟ್ಟು ತಗೊಂಡು ತೆಳುವಾಗಿ ಬೇಕಾದರೆ ತೆಳುವಾಗಿ, ಯಾವ ರೀತಿ ಬೇಕೋ ಹೊಸ್ಕೊಂಡು ಎಕ್ಸ್ಟ್ರಾ ಹಿಟ್ಟನ್ನು ಸಹ ತೆಗೆದು ಅಂಚುಗಳನ್ನು ಈ ರೀತಿ ಹಗುರ ಕೈನಲ್ಲಿ ಪ್ರೆಸ್ ಮಾಡಿಕೊಂಡ್ರೆ ಕೋಡ್ಬಳೆ ಕರಿಯೋಕ್ಕೆ ರೆಡಿ ಇರುತ್ತೆ. ಒಂದು ಬ್ಯಾಚ್ಗೆ ಎಷ್ಟು ಬೇಕೋ ಅಷ್ಟು ಪ್ರಕಾರವಾಗಿ ಕೋಡ್ಬಳೆನ ಹೊಸ್ತು ರೆಡಿ ಇಟ್ಕೊಂಡು ಬಿಸಿ ಎಣ್ಣೆಗೆ ಹಾಕ್ಕೊಂಡು ಕರಿಯೋಣ. ಇದನ್ನು ಲೋ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಕಡೆ ಕರಿಯೋಣ. ಒಂದು ಕಡೆ ಸ್ವಲ್ಪ ಚೆನ್ನಾಗಿ ಬೆಂದ ಮೇಲೆ ಹುಷಾರಾಗಿ ಇದನ್ನು ತಿರುವು ಹಾಕ್ಕೊಂಡು ಇನ್ನೊಂದು ಕಡೆನೂ ಕರಿಯೋಣ. ಒಂದ್ಸಲ ಅದು ಎರಡೂ ಕಡೆನೂ ಚೆನ್ನಾಗಿ ಬೆಂದು ಈ ರೀತಿ ಕೆಂಪಾದ್ಮೇಲೆ ಬಿಸಿ ಎಣ್ಣೆಯಿಂದ ತೆಕ್ಕೊಳ್ಳೋಣ. ಬಿಸಿ ಎಣ್ಣೆಯಿಂದ ತೆಗೆದ್ಬಿಟ್ಟು ಇದನ್ನು ಕಣ್ ಪಾತ್ರೆಗೆ ಅಥವಾ ಟಿಶ್ಯೂ ಪೇಪರ್ ಮೇಲೆ ತಣ್ಣಕ್ಕೆ ಹಾಕಿ ಬಿಟ್ಬಿಡೋಣ. ತಣ್ಣಕ್ಕಾದ್ಮೇಲೆ ಇದು ಇನ್ನೂ ಸ್ವಲ್ಪ ಕೆಂಪಾಗತ್ತೆ. ಅದರಿಂದಾಗಿ ತುಂಬ ಜಾಸ್ತಿ ಕೆಂಪಾಗೋವರೆಗೂ ಬಿಡಬಾರ್ದು ಬಿಸಿ ಎಣ್ಣೆಲಿ. ಇದೇ ರೀತಿ ಉಳಿದಿರೋಂಥ ಹಿಟ್ಟಲ್ಲೂ ಸಹ ಬ್ಯಾಚಸ್ಸಲ್ಲಿ ಹಾಕ್ಕೊಂಡು ಕೋಡ್ಬಳೆಗಳನ್ನು ತಯಾರಿಸ್ಕೊಳ್ಳೋಣ. ಕೋಡ್ಬಳೆ ಕರಿಯುವಾಗ ಲೋ ಮೀಡಿಯಂ ಫ್ಲೇಮಲ್ಲೇ ಇಟ್ಕೋಬೇಕು. ತುಂಬ ಜಾಸ್ತಿ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡ್ರೆ ನೋಡೋದಕ್ಕೆ ಕೆಂಪಾಗಿ ಚೆನ್ನಾಗಿ ಆಗಿರುತ್ತೆ, ಆದರೆ ಒಳಗಡೆ ಹಸಿ ಹಿಟ್ಟು ಹಾಕಿ ಉಳ್ಕೊಂಡ್ಬಿಡುತ್ತೆ. ಅದರಿಂದಾಗಿ ಲೋ ಮೀಡಿಯಂ ಫ್ಲೇಮ್ ಮಧ್ಯೆ ಇಟ್ಕೊಂಡು ಕೋಡ್ಬಳೆನ ಕರಿಬೇಕು. ಕೋಡ್ಬಳೆನ ಬಿಸಿ ಎಣ್ಣೆಗೆ ಹಾಕಿದ ತಕ್ಷಣ ತಿರುವು ಹಾಕಕ್ಕೆ ಹೋಗಬಾರ್ದು, ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು. ನಿಮಗೆ ಗೊತ್ತಾಗತ್ತೆ ನೊರೆ ಕಮ್ಮಿ ಆಯಿತು ಅಂತ. ನೊರೆ ಕಮ್ಮಿ ಆದಾಗ ತಿರುವು ಹಾಕ್ಕೊಂಡು ಬೇಯಿಸ್ಕೋಬೇಕು. ತಕ್ಷಣ ಕೆದ್ಕಕ್ಕೆ ಹೋದರೆ ಕೋಡ್ಬಳೆಗಳೆಲ್ಲವನ್ನು ಎಣ್ಣೆಲೆ ಮುರಿದು ಹೋಗುತ್ತೆ. ಅದರಿಂದಾಗಿ ಒಂದು ಕಡೆ ಸ್ವಲ್ಪ ಬೆಂದು ಗರಿ ಆದಮೇಲೆ ತಿರುವು ಹಾಕಿ ಇನ್ನೊಂದು ಕಡೆನೂ ಬೇಯಿಸ್ಕೋಬೇಕು. ನೋಡಿದ್ರೆಲ್ಲ ಗರ್ಗರಿಯಾಗಿರೋಂಥ ಕೋಡ್ಬಳೆ ತಯಾರಿಸೋದು ಹೇಗೆ ಅಂತ ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಕೋಡ್ಬಳೆ ತಯಾರಿಸೋದು ನೋಡಿದ್ವಿ ಅಲ್ವಾ? ಇವಾಗ ಕೊನೆಯದಾಗಿ ನಿಪ್ಪಟ್ಟು ಹೇಗೆ ಮಾಡೋದು ಅಂತ ನೋಡೋಣ.
ನಿಪ್ಪಟ್ಟು ತಯಾರಿಸೋದಕ್ಕೆ ಮೊದಲೊಂದು ಬಾಣಲೆಗೆ ಒಂದು ಚಿಕ್ಕ ಚಮಚ ಎಣ್ಣೆ ಹಾಕ್ಕೊಂಡು ಇದಕ್ಕೆ 8ರಿಂದ 10 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಒಂದು ಚಿಕ್ಕ ಹಿಡಿಯಷ್ಟು ಕರಿಬೇವನ್ನ ಚೆನ್ನಾಗಿ ತೊಳೆದು ಒರೆಸಿ ಹಾಕ್ಕೊಳ್ಳೋಣ. ಇದೆರಡನ್ನೂ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಒಂದು 3-4 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಮೆಣಸಿನ್ಕಾಯಿ ಮತ್ತು ಕರಿಬೇವು ಎರಡೂ ಚೆನ್ನಾಗಿ ಗರಿ ಆಗುತ್ತೆ. ಆ ಹದ ಆಗೋವರೆಗೂ ಫ್ರೈ ಮಾಡಿಕೊಂಡು ಇದನ್ನು ತೆಗೆದಿಟ್ಕೊಳ್ಳೋಣ. ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಒಂದು ಮಿಕ್ಸಿ ಜಾರ್ಗೆ ಬಗ್ಗಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ತುರಿದಿಟ್ಕೊಂಡಿರುವಂಥ ಒಣ ಕೊಬ್ಬರಿ ಹಾಕ್ಕೊಳ್ಳೋಣ. ಮುಕ್ಕಾಲು ಪಾವು ತುರಿದಿಟ್ಕೊಂಡಿರುವಂಥ ಒಣ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಒಣ ಕೊಬ್ಬರಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗಲೂ ಅಷ್ಟೇ ಫ್ಲೇಮನ್ನು ಪೂರ್ತಿ ಕಮ್ಮಿ ಇಟ್ಕೊಂಡು ಒಣ ಕೊಬ್ಬರಿ ಎಲ್ಲನೂ ಕೆಂಪಾಗೋ ರೀತಿ, ಗರಿ ಆಗೋ ರೀತಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಕೊಬ್ಬರಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇದನ್ನು ಸಹ ತಣ್ಣಕ್ಕೆ ಹಾಕಿ ಬಿಟ್ಬಿಡೋಣ. ಒಂದ್ಸಲ ತಣ್ಣಕ್ಕಾದ್ಮೇಲೆ ಇದನ್ನು ಸಹ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದ್ರ ಜೊತೆಗೆ ಅರ್ಧ ಪಾವು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿರುವಂಥ ಕಡಲೆಕಾಯಿ, ಅರ್ಧ ಪಾವು ಹುರ್ಗಡ್ಲೆನೂ ಸಹ ಹಾಕ್ಕೊಂಡು ಇದನ್ನು ಪಲ್ಸ್ ಮೋಡಲ್ಲಿ ಕೆಲವು ಸೆಕೆಂಡ್ ಮಾತ್ರ ಗ್ರೈಂಡ್ ಮಾಡ್ಕೊಳ್ಳೋಣ. ಈ ರೀತಿ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿರ್ಬೇಕು. ಈಗ ಒಂದು ಬೌಲ್ಗೆ 1.5 ಪಾವು ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ನಾನು ಎಲ್ಲ ಪದಾರ್ಥಗಳನ್ನು ಒಂದೇ ಪಾವಲ್ಲೇ ಅಳತೆ ಮಾಡಿ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಇದಕ್ಕೆ ನಾವೇನು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಇವಾಗ, ಅದೆಲ್ಲ ಪದಾರ್ಥಗಳನ್ನು ಹಾಕ್ಕೊಳ್ಳೋಣ. ಜೊತೆಗೆ ಒಂದು ಚಿಕ್ಕ ಚಮಚ ಜೀರಿಗೆ, ಒಂದು ಚಿಕ್ಕ ಚಮಚ ಬಿಳಿ ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು ದೊಡ್ಡ ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡ್ರೆ ಸರಿಯಾಗಿರುತ್ತೆ. ಈಗ ಇದೆಲ್ಲವನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ನಾವೇನು ಪುಡಿ ಮಾಡಿ ಇಟ್ಕೊಂಡಿದ್ವಿ ಹುರ್ಗಡ್ಲೆ, ಕಡಲೆಕಾಯಿ ಅದೆಲ್ಲವನ್ನು, ಅದು ಮತ್ತು ಹಿಟ್ಟು ಏನು ಹಾಕಿದ್ವಿ ಇದೆಲ್ಲವನ್ನು ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಳ್ಳೋ ರೀತಿ ನೀಟಾಗಿ ಕಲಿಸ್ಕೊಳ್ಳೋಣ. ಇದೆಲ್ಲವನ್ನು ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಇದಕ್ಕೆ 1.25 ಸೌಟು ಅಥವಾ 1.5 ಸೌಟು ಬಿಸಿ ಬಿಸಿ ಎಣ್ಣೆ ಹಾಕ್ಕೊಳ್ಳೋಣ. ಈಗಲೂ ಅಷ್ಟೇ ಚೆನ್ನಾಗಿ ಬಿಸಿ ಇರೋವಂಥ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕಿದ ತಕ್ಷಣ ನೊರೆ ಬರಬೇಕು, ಆ ರೀತಿ ಬಿಸಿಯಾಗಿರಬೇಕು. ಇದಿಷ್ಟನ್ನು ಹಾಕ್ಕೊಂಡು ಎಣ್ಣೆ ತುಂಬ ಬಿಸಿ ಇರೋದ್ರಿಂದ ಮೊದಲೊಂದ್ಸಲ ಚೆನ್ನಾಗಿ ಚಮಚದಲ್ಲಿ ಕಲಿಸ್ಬಿಟ್ಟು ಆಮೇಲಿಂದ ಕೈಯಲ್ಲಿ ಚೆನ್ನಾಗಿ ಒಂದ್ಸಲ ಕಲಿಸ್ಕೊಳ್ಳೋಣ. ಒಂದ್ಸಲ ಎಣ್ಣೆ ಕರೆಕ್ಟಾಗಿ ಹಾಕಿದೀವ ಅಂತ ನೋಡ್ಕೊಳ್ಳೋಣ. ಈ ರೀತಿ ಒಂದು ಸ್ವಲ್ಪ ಹಿಟ್ಟು ತಗೊಂಡು ಬಿಗ್ಗಿಯಾಗಿ ಈ ರೀತಿ ಹಿಡ್ಕೊಂಡ್ರೆ ಅದು ಕ್ಲೀನಾಗಿ ಇಟ್ಕೊಂಡಿರ್ಬೇಕು, ಪುಡಿ ಪುಡಿ ಆಗಿರಬಾರ್ದು. ಆವಾಗ ಎಣ್ಣೆ ಹಾಕಿರೋದು ಸರಿ ಇದೆ ಅಂತ ಅರ್ಥ. ಈಗ ಇದಕ್ಕೆ ನೀರು ಹಾಕ್ಕೊಂಡು ಹದವಾಗಿ ಹಿಟ್ಟು ಕಲಿಸ್ಕೊಳ್ಳೋಣ. ಈಗಲೂ ಅಷ್ಟೇ ಒಮ್ಮೆಗೆ ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಡ, ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಈ ರೀತಿ ಚಿಮುಕಿಸ್ಕೊಂಡು ಹದವಾಗಿ ಹಿಟ್ಟು ಕಲಿಸ್ಕೊಳ್ಳೋಣ. ಕುರ್ಕುಲ್ ತಿಂಡಿಗಳಲ್ಲಿ ಯಾವುದಾದ್ರೂ ಅಷ್ಟೇ ಹಿಟ್ಟು ಹದವಾಗಿ ಕಲಿಸ್ಕೊಂಡ್ರೆ ಚೆನ್ನಾಗಿ ಆಗುತ್ತೆ. ಹಿಟ್ಟು ತುಂಬ ಅಳಕನೂ ಇರಬಾರ್ದು, ಮೃದುವಾಗೂ ಇರಬಾರ್ದು, ಆ ರೀತಿ ಕಲಿಸ್ಕೋಬೇಕು. ಹಾಗೆಯೇ ಎಣ್ಣೆನೂ ಅಷ್ಟೇ ತುಂಬ ಜಾಸ್ತಿ ಹಾಕೋಕ್ಕೆ ಹೋಗಬಾರ್ದು. ಎಣ್ಣೆ ತುಂಬ ಜಾಸ್ತಿ ಹಾಕಿದ್ರೂ ತಿನ್ನುವಾಗ ಗೊತ್ತಾಗೋಗ್ಬಿಡುತ್ತೆ ನಮಗೆ, ತುಂಬ ಒಂಥರ ಎಣ್ಣೆ ಎಣ್ಣೆ ಥರ ಟೇಸ್ಟ್ ಬರುತ್ತೆ. ಹಾಗೆಯೇ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಕರಿವಾಗ ಒಂದೊಂದ್ಸಲ ಕರ್ಗೋಗುತ್ತೆ, ತುಂಬ ಹಗೂರಕ್ಕಾಗೋಗುತ್ತೆ. ಅದರಿಂದ ಎಣ್ಣೆನೂ ಹದವಾಗಿ ಹಾಕ್ಕೋಬೇಕು. ನೋಡಿ, ಹದವಾಗಿ ಹಿಟ್ಟು ಕಲಿಸ್ಕೊಂಡಿದ್ದೀನಿ.
ಈಗ ಒಂದು ನಿಪ್ಪಟ್ಟು ತಯಾರಿಸೋಕ್ಕೆ ಎಷ್ಟು ಬೇಕೋ ಅಷ್ಟು ಪ್ರಕಾರವಾಗಿ ಹಿಟ್ಟು ತಗೊಂಡು ಉಂಡೆ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಹಿಟ್ಟು ತೊಗೊಂಡಿರ್ತೀನಿ. ಇದನ್ನು ಒಂದು ಪ್ಲಾಸ್ಟಿಕ್ ಹಾಳೆ ಮೇಲೆ ಇಟ್ಕೊಂಡು ಮೇಲೆ ಇನ್ನೊಂದು ಪ್ಲಾಸ್ಟಿಕ್ ಹಾಳೆ ಇಟ್ಬಿಟ್ಟು ಈ ರೀತಿ ತಟ್ಟೆಯಲ್ಲಿ ಪ್ರೆಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಕರೆಕ್ಟಾಗಿ ಗುಂಡಕ್ಕೆ ಚೆನ್ನಾಗಿ ಪ್ರೆಸ್ ಆಗಿರುತ್ತೆ. ಹಂಚುಗಳನ್ನೆಲ್ಲ ಬೇಕಾದ್ರೆ ಈ ರೀತಿ ಸ್ವಲ್ಪ ಸರಿ ಮಾಡ್ಕೋಬೋದು ಅಥವಾ ಒಂದು ಬೌಲಲ್ಲಿ ಕ್ಲೀನಾಗಿ ಕಟ್ ಮಾಡ್ಕೋಬೋದು. ಈಗ ತಯಾರಿಸಿರುವಂಥ ನಿಪ್ಪಟ್ಟನ್ನು ಕರ್ಕೊಳ್ಳೋಣ. ಬಿಸಿ ಎಣ್ಣೆಗೆ ಹಾಕ್ಕೊಂಡು ಇದನ್ನು ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕರಿಯೋಣ. ಒಂದು ಬ್ಯಾಚ್ಗೆ ಎಷ್ಟಾಗುತ್ತೆ ಅದರ ಪ್ರಕಾರವಾಗಿ ನಿಪ್ಪಟ್ಟುಗಳನ್ನು ಹಾಕ್ಕೊಂಡು 3 ಅಥವಾ 4 ಈ ರೀತಿ ಹಾಕ್ಕೊಂಡು ಒಂದು ಕಡೆ ಬೇಯಿಸ್ಕೊಳ್ಳೋಣ. ಇದು ಒಂದು ಕಡೆ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಬೆಂದ ಮೇಲೆ ಹುಷಾರಾಗಿ ತಿರುವು ಹಾಕ್ಕೊಂಡು ಇನ್ನೊಂದು ಕಡೆನೂ ಬೇಯಿಸ್ಕೊಳ್ಳೋಣ. ಪೂರ್ತಿಯಾಗಿ ಎರಡೂ ಕಡೆನೂ ಚೆನ್ನಾಗಿ ಬೆಂದ ಮೇಲೆ ಇದನ್ನು ಬಿಸಿ ಎಣ್ಣೆಯಿಂದ ತೆಕ್ಕೊಂಡು ಒಂದು ಟಿಶ್ಯೂ ಪೇಪರ್ ಮೇಲೆ ಅಥವಾ ಕಣ್ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ. ಇದೇ ರೀತಿ ಉಳಿದಿರುವಂಥ ಹಿಟ್ಟಲ್ಲೂ ಸಹ ಬ್ಯಾಚಸಲ್ಲೇ ನಿಪ್ಪಟ್ಟನ್ನು ಪ್ರೆಸ್ ಮಾಡಿಕೊಂಡು ನಿಪ್ಪಟ್ಟನ್ನು ಕರ್ಕೊಳ್ಳೋಣ. ಒಂದು ಬ್ಯಾಚ್ ತಯಾರಾಗೋದ್ರೊಳಗಡೆ ಇನ್ನೊಂದು ಬ್ಯಾಚ್ ಪ್ರೆಸ್ ಮಾಡಿ ರೆಡಿ ಇಟ್ಕೊಂಡಿರಬೇಕು. ನಾನು ಸಾಮಾನ್ಯವಾಗಿ ಏನು ಮಾಡ್ತೀನಿ ಅಂದರೆ ನಿಪ್ಪಟ್ಟು ತಯಾರಿಸುವಾಗ ಪ್ರೆಸ್ ಮಾಡಿ ಮಾಡಿ ಒಂದು ಪ್ಲಾಸ್ಟಿಕ್ ಹಾಳೆ ಮೇಲೆ ಹಾಕಿಟ್ಕೊಂಡಿರ್ತೀನಿ. ಒಂದು ಬ್ಯಾಚ್ ಕರೆದು ತೆಗೆಯೋದ್ರೊಳಗಡೆ ಇನ್ನೊಂದಷ್ಟು ರೆಡಿ ಇರುತ್ತೆ. ನಿಪ್ಪಟ್ಟನ್ನು ಕರೆದು ತೆಗೆದ ತಕ್ಷಣ ಇನ್ನೊಂದು ಬ್ಯಾಚನ್ನು ಹಾಕಿ ಕರಿಬೋದು. ನಿಪ್ಪಟ್ಟು ತಯಾರಿಸೋದು ತುಂಬ ಜಾಸ್ತಿ ಟೈಮ್ ತೊಗೊಳೋದಿಲ್ಲ, ಸ್ವಲ್ಪ ಸುಲಭ ಆಗುತ್ತೆ, ಬೇಗ ಆಗುತ್ತೆ. ನೋಡಿದ್ರಲ್ಲ, ಎಲ್ಲರಿಗೂ ಪ್ರಿಯವಾಗಿರುವಂಥ ಚಕ್ಲಿ, ಕೋಡ್ಬಳೆ ಮತ್ತು ನಿಪ್ಪಟ್ಟು ಹೇಗೆ ತಯಾರಿಸೋದು ಅಂತ ನೀವು ಟ್ರೈ ಮಾಡಿ ನೋಡಿ, ಹೇಗೆ ಅನ್ನಿಸ್ತು ಅಂತ ನನಗೆ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. ಇದ್ರ ಜೊತೆಗೆ ಹಬ್ಬಗಳಿಗೆ ತಯಾರಿಸುವಂಥ ಸಾಕಷ್ಟು ಬಗೆಯ ಸಿಹಿ ತಿಂಡಿಗಳು, ಸಾಕಷ್ಟು ಬಗೆಯ ಕುರುಕುಲು ತಿಂಡಿ ರೆಸಿಪಿಗಳನ್ನು ತೋರಿಸಿದ್ದೀನಿ. ಆ ರೆಸಿಪಿಗಳ ಪ್ಲೇಲಿಸ್ಟ್ ನಾನು ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ. ನಿಮ್ಗೆ ಇಷ್ಟವಾದದ್ದನ್ನು ನೋಡಿ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ನನಗೆ ಹೇಳೋದನ್ನು ಮಾತ್ರ ಮರಿಬೇಡಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.